ನಮ್ಮ ಎಲ್ಲಿ ಬಾಬಾ, ಎಲ್ಲಿ ಬಾಬಾ?
ನಾಗೇಶ್, ಬನ್ನಿ.
ಬಾಬಾ, ಬಾಬಾ, ಬಾಬಾ.
ಬನ್ನಿ, ನಿಂತ್ಕೊ, ಬನ್ನಿ ಸರ್.
ಬಾಬಾ, ಬಾಬಾ. ಮಗ ಚೆನ್ನಾಗಿ ಓದಿಸಿ ಮೇಡಮ್, ಚೆನ್ನಾಗಿ ಓದಿಸಿ, ಚೆನ್ನಾಗಿ ಸರ್.
ಅದೇ ಅಲ್ವಾ ಸರ್ ಅಸೆಟ್? ಸರ್ ಬನ್ನಿ ಸರ್, ಸರ್ ಬನ್ನಿ.
ಸರ್.
ಬರ್ಬೇಕಲ್ಲ ಸರ್, ನಾನೇನ್ ಮಾಡ್ಲಿ? ಸರ್ ಬನ್ನಿ.
ಹೇಳಿಲ್ಲ, ಅದಕ್ಕೆ ಬೆಳಗ್ಗೆ ಜೊತೆ ಇರಬೇಕಾಯ್ತು. ಎಷ್ಟು ಮಿಸ್ ಮಾಡಿದ ಪಾಪ.
ಸರ್, ಹಾಗಾಗಿ ನಿಮ್ಮ ಆಫೀಸ್ ಬರ್ತಾ ಇರ್ತೀನಿ ಸರ್.
ಏ ಖಂಡಿತ ಸರ್.
ನಮ್ಮ ಮನೆ ಆಫೀಸ್ ಅಂದ್ರೆ ನಿಮ್ಮ ಮನೆ.
ಹೋಗ್ಬೋದು ಸರ್, ಖಂಡಿತ, ಅದಕ್ಕೆ ಖಂಡಿತ ಅಂತ ಹೇಳಿದ್ದು. ಆಯ್ತಾ ಅಣ್ಣಪ್ಪ? Okay sir, thank you sir. Babu phone ಮಾಡು ಮನೆಗೆ. ಪ್ರದೀಪ ಫೋನ್ ಮಾಡಿ ಮನೆಗೆ ಹೇಳು, ಬರ್ತಾನೆ. ಕರ್ಕೊಂಬಂದ್ಬಿಡು, ಫೋನ್ ಮಾಡು, ಬಂದ್ಬಿಡು. ಏ, ಊಟ ಮಾಡ್ದಾ? ಇಲ್ಲಲ್ಲ, ಮಾಡ್ದ. ಓಕೆ. ಬನ್ನಿ ಸರ್. ಬನ್ನಿ ಸರ್. ವಿಡಿಯೋ ಮಾಡ್ಕೊಳ್ಳಿ.
ಅವ್ರಕ್ಕಿಂತ ನಾವು ಚೆನ್ನಾಗಿ ಬೀಳ್ಬೇಕಪ್ಪ.
ನಿಜಾನೇ.
ಅವರ ವೃತ್ತಿ ಏನ್ ಮಾಡಿದ್ರು ಸರ್ ಸೇವೆ?
ಮಾಲೂರ್ಕ.
ಇದು ನಮ್ಮ ರಾಜಗೋಪಾಲ್ ಇವತ್ತು ನಿವೃತ್ತಿನ?
18 ವರ್ಷ. ಹೌದು ಸರ್.
ವಯೋನಿವೃತ್ತಿ ಇವತ್ತು.
ವಯೋವೃತ್ತಿ ವಿಶ್ರಾಂತಿ ದಿನ.
ಆದರೆ ಅವನು ಯಾವುದರಲ್ಲೂ ಕಡಿಮೆ ಇಲ್ಲ, ಎಲ್ಲಾ ವೃತ್ತಿನಲ್ಲಿ ಮುಂದೆನೆ ಅವನು. ರಾಜಕಾರಣದಲ್ಲಿ ಕೂಡ ಇದ್ದ. ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದಾಗ ಮುರಾಜ್ ನನ್ನ ಜೊತೆಲಿದ್ದ ಯೂತ್ ಕಾಂಗ್ರೆಸ್ ಅಲ್ಲಿ. ಫುಲ್ ಟೈಮ್ ರಾಜಕಾರಣಿ ಇವಾಗ.
ಅವ್ರ ತಾಯಿ
ಕೌನ್ಸಿಲರ್ ಆಗಿದ್ರು, ಸೆಕ್ರೆಟರಿ.
ಅವರ ಅಮ್ಮ ಕೂಡ ಪುರಸಭೆ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಸರ್ಕಾರಿ ಕೆಲಸ ಸಿಕ್ಕೋಯ್ತು. ಸಿಕ್ಕೋದ್ಮೇಲೆ ತುಂಬಾ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದ. ಆ ಸ್ನೇಹ ನನಗೇನ್ ಮಾಡ್ತು, ಇಲ್ಲಿ ಇದು JE ಆಗಿ ಹಾಕೊಂಡಿದ್ದೆ ನಾನೇ. ಆಮೇಲೆ ಪ್ರಮೋಷನ್ ಬಂತು, AW ಕೂಡ. ಅವನ ಟೈಮ್ ಏನಿತ್ತು ತುಂಬಾ ಫಾಸ್ಟ್ ಆಗಿತ್ತು. ಇನ್ನೂ ಒಂದ್ 2 ದಿನ ಇರ್ಬೇಕಾಗಿತ್ತು ನಮಗಿಂತ ಅವನು. ತುಂಬಾ ಮೊದಲಿದ್ದವರೆಲ್ಲ ತುಂಬಾ ಲೇಟ್ ಮಾಡ್ಬಿಟ್ರು. ಎಷ್ಟು ದುಡ್ಡು ಬೇಡ, ನಮ್ಮಲ್ಲಿ ಸುಮಾರು ಒಂದು 75ರಿಂದ 80 ಕಿಲೋಮೀಟರ್, 100 ಕಿಲೋಮೀಟರ್ ಇವತ್ತು ಅಲ್ಲಿ ರೋಡ್ ದುಡ್ಡದೆ. ಹೌದಾ?
ಹೌದೌದು ಹೌದು.
ಈಗ ಪ್ರೆಸೆಂಟ್ ಸರ್ಕಾರದಲ್ಲಿ ತಂದಿರೋದು ಬರೀ ಹಳ್ಳಿ ರೋಡ್, PW ರಾಜ್ಯದ ಬಿಟ್ಟು ಹಳ್ಳಿ ರೋಡ್ಗಳಿಗೆ ಒಂದು 21.5 ಕೋಟಿ, 21 ಕೋಟಿ ಒಂದು ಕೋಟಿ ಇವ್ರಿಗೆ ಕೊಟ್ಟಿದ್ದೀನಿ ನಾನು.
ಈ ಕಡೆ
ಎಲ್ಲ 40 ಕೋಟಿ ಇದೆ, ಹಳೇದು ಎಲ್ಲ ಸೇರಿಸ್ಕೊಂಡು.
21 ಕೋಟಿ ನಮ್ಮ ರಾಜಗೋಪಾಲ್ಗೆ ಕೊಟ್ಟಿದ್ದೀನಿ. ಮೊನ್ನೆ 50 ಕೋಟಿ ಸ್ಪೆಷಲ್ ಗ್ರಾಂಟ್ ಬಂತಲ್ಲ, ಅದರಲ್ಲಿ 17 ಕೋಟಿ ಇವ್ರಿಗೆ ಕೊಟ್ಟಿದ್ದೀನಿ. ಏನಪ್ಪಾ?
ಎಲ್ಲ ಟೆಂಡರ್ ಪ್ರೊಸೆಸ್ ಎಲ್ಲ ಇದೆ ಇನ್ನು.
ಎಲ್ಲ ಟೆಂಡರ್ಗಳಾಗವೆ, ಇನ್ನು ಟೆಂಡರ್ ಪ್ರೋಸೆಸ್ ಅಲ್ಲವೆ. ಆಮೇಲೆ ಇದು ಬಿಟ್ಟು ಪ್ರಗತಿ ಪಥ ರಸ್ತೆ ಒಂದು 31 ಕಿಲೋಮೀಟರ್ ಇದೆ. ಏನಪ್ಪಾ, ಇವೆಲ್ಲ ಕೂಡ ತುಂಬಾ ಫಾಸ್ಟ್ ಆಗಿ ನಮ್ಮ AW charge ತಗೊಂಡ್ಮೇಲೆ ನಮ್ಮ ರಾಜು ತುಂಬಾ ಫಾಸ್ಟ್ ಆಗಿ ಮೂವ್ ಮಾಡ್ದ. ನಾನು ಮೊನ್ನೆನೇ ಹೇಳಿದ್ದೀನಿ ನಾನು, ರಿಟೈರ್ಡ್ ಆದ್ರೂ ನೀನು ಈ ಆಫೀಸ್ ಕಡೆ ತುಂಬಾ ಜವಾಬ್ದಾರಿ ತಗೋಬೇಕಪ್ಪ ನೀನು ಅಂತ. ಸ್ವಲ್ಪ ಅದೆಲ್ಲ ಮಾಡ್ಕೊಂಡು ಹೋಗ್ಲಿ. ಆಮೇಲೆ ಜೊತೆಗೆ ರಾಜಕೀಯವಾಗಿ ನನ್ನ ಜೊತೆಯಲ್ಲಿ ಕೂಡ ನನ್ನ ಸ್ನೇಹಿತ ಅಲ್ವಾ, ಇರ್ತಾನೆ, ಖುಷಿ ಆಗ್ತದೆ. ಇವತ್ತು ಒಳ್ಳೆ ಹೆಸರು ಮಾಡವನೆ. ಯಾವತ್ತೂ ಅಷ್ಟೇ, ಎಲ್ಲರಿಗೂ ಕೂಡ ಎಲ್ಲೆಲ್ಲಿ ಯಾವುದ್ರಲ್ಲಿ ಅವಕಾಶ ಸಿಗ್ತದೋ ಸಿಕ್ಕಂತ ಅವಕಾಶನ ಹೆಸರು ಮಾಡಬೇಕು. ನಾವು ಶಾಶ್ವತವಾಗಿ ಯಾರು ಇರ್ತೀರೋ ಇರಲ್ಲ ಅಂತ ಒಂದು ಒಳ್ಳೆ ಕೆಲಸ ಮಾಡಿದ್ರಿಂದ ರಾಜು ಇವತ್ತು ತುಂಬಾ ತುಂಬಾ ಅಭಿಮಾನಿಗಳವರೆ. ಜಾತ್ಯತೀತವಾಗಿ ಅವನಿಗೆ ಎಲ್ಲ ತುಂಬಾ ಅಭಿಮಾನಿಗಳು. ಇವತ್ತು ತುಂಬಾ ಜನ ಅವರ ಅಭಿಮಾನಿಗಳು ಕೂಡ ಬಂದು ವಿಶ್ ಮಾಡಿ ಹೋಗೋರೆ. ನಾನು ಕೂಡ ಎಲ್ಲೋ ಹೋಗ್ಬೇಕಾಯಿತು, ನಮ್ಮ ಸ್ನೇಹಿತ, ನಾನು ಕೂಡ ಬರಲೇಬೇಕು ಅಂತ ಬಂದಿದ್ವಿ. ದೇವರು ಒಳ್ಳೇದು ಮಾಡಲಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿರ್ಲಿ, ತುಂಬಾ ಹೆಲ್ತಿ ಅವನೇ. ಏನು 60 ವರ್ಷ ಆದಂಗಿಲ್ಲ ಅಲ್ಲೆಲ್ಲ.
ಮದುವೆ ಮಾಡ್ಬೇಕು.
ದೇವರು ಇನ್ನೂ ಒಂದು ಆರೋಗ್ಯ ಕೊಡ್ಲಿ. ಮದುವೆ ಬೇಡ, ಮದುವೆ ಬೇಡ.
10 ವರ್ಷ ಸಜೆ ಆಗುತ್ತೆ.